Hello friends, good evening. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನನ್ನ ವಿಡಿಯೋನ ಈ ಟೆರೆಸ್ ಗಾರ್ಡನ್ ತೋರಿಸೋದ್ರ ಮೂಲಕ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೇಗಿದೆ ನೋಡಿ ಈ ಟೆರೆಸ್ ಗಾರ್ಡನ್. ಇಲ್ಲಿರೋ ಗಿಡಗಳಿಗೆ ಆಲ್ಮೋಸ್ಟ್ 8 ಇಯರ್ಸ್ ಆಯಿತು. ನಾವು ಈ ಮನೆಗೆ ಬಂದಾಗಿಂದ ಇಟ್ಕೊಂಡಿರೋ ಪಾಟ್ಗಳು ಇವೆಲ್ಲ. ಸೊ ಗಿಡ ನೆಡೋದು ದೊಡ್ಡ ವಿಷಯ ಅಲ್ಲ, ಬಟ್ ಅದನ್ನು ಹೇಗೆ ನೋಡ್ಕೋತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬಟ್ ನಮ್ಮಮ್ಮಂಗೆ ಇದೆಲ್ಲ ದೊಡ್ಡ ಕೆಲಸನೇ ಅಲ್ಲ. ಅವ್ರಿಗೆ ಡೈಲಿ ಒಂಥರ ರೋಟೀನ್ ಆಗಿಬಿಟ್ಟಿದೆ, ಇದಕ್ಕೆ ನೀರು ಹಾಕೋದು, ಇದನ್ನು ಕ್ಲೀನ್ ಮಾಡೋದು, ನೋಡ್ಕೊಳ್ಳೋದು ಎಲ್ಲ. ಈ ಬ್ಯಾಂಗ್ಳೂರ್ ಬ್ಯುಸಿ ಟ್ರಾಫಿಕ್ ಮತ್ತು ಪೊಲ್ಯೂಷನ್ ಇರೋ ಸಿಟೀಲಿ ಎಲ್ಲ ಮನೆಯಲ್ಲೂ ಈ ಥರ ಒಂದು ಚಿಕ್ಕ ಕೈ ತೋಟ ಇದ್ದರೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ನಮ್ಮ ಸುತ್ತಮುತ್ತ ಇರೋ ಪರಿಸರ ಕೂಡ ಕೆಲವೊಮ್ಮೆ ನಮಗೆ ಒಳ್ಳೆಯ ಆಲೋಚನೆಗಳು ಬರುವಂತೆ ಮಾಡುತ್ತೆ. ಗಿಡ ನೆಡೋದ್ರಿಂದ ಪರಿಶುದ್ಧ ಗಾಳಿ ನಮಗೆ ಸಿಗುತ್ತೆ ಅಂದರೆ ನಾವೆಲ್ಲರೂ ಯಾಕೆ ಒಂದು ಗಿಡ ನೆಡಬಾರ್ದು ಅಲ್ವಾ ಸ್ನೇಹಿತರೆ? ಹೋಪ್ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thanks for watching.